ನೀನ್ ಬಾ ಅಂದ್ರೆ ನಾನು ಬರ್ತೀನೋ ಇಲ್ವೋ, ಹೆಂಗ್ ಬತ್ತೀಯ ನೋಡೋಣ ಅಂದ್ರೆ ಮಾತ್ರ ನಿಮ್ಮಮ್ಮನಾಣೆಗೂ ಬಂದೇ ಬರ್ತೀನಿ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶ್ವಂತ್. ಸೊ ಭೀಮನ ಅಖಾಡದಲ್ಲಿ ಈಗಾಗಲೇ ಬಂದಾಯ್ತು, ಒಂದಷ್ಟು ಇಂಟರ್ವ್ಯೂಸ್ಗಳು ನೀವು ನೋಡಿದ್ದಾಯ್ತು. ಮತ್ತೆ ಈಗ ಭೀಮನ ಅಖಾಡದಲ್ಲಿ ಇನ್ನೊಂದಷ್ಟು ಜನ ಇದ್ದಾರೆ. ಆ ಅಖಾಡಕ್ಕೆ ನಾನು ಎಂಟ್ರಿ ಕೊಟ್ಟಾಯ್ತು, ಫೈಟ್ ಮಾಡೋಕ್ಕಲ್ಲ, ಒಂದಷ್ಟು ಜನ ಮಾತಾಡ್ಸಕ್ಕೆ. ಸೊ ಹಂಗಾಗಿ ಭೀಮಾ ಸಿನಿಮಾದಲ್ಲಿ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಬರುತ್ತೆ ಅಂತ ನನಗೆ ಬೇರೆ ಯಾರು ಹೇಳಿಲ್ಲ. ಸೊ ವಿಜಯ್ ಸರ್ ಹೇಳಿದ್ದು. ಆ ಸ್ಪೆಷಲ್ ಕ್ಯಾರೆಕ್ಟರ್ನ ಸದ್ಯಕ್ಕೆ ನಾನು ಈಗ ಹುಡುಕೊಂಡ್ ಬಂದಿದ್ದೀನಿ. ಅವ್ರ ಹೆಸರು Viru ಅಂತ. ಒಂದಷ್ಟು ಮಾತಾಡಿದೆ, ಫಸ್ಟ್ welcome ಮಾಡ್ಬಿಡ್ತೀನಿ, ಮಾತಾಡ್ಸ್ತಾ ಹೋಗ್ತೀನಿ. ನಮಸ್ತೆ Viru ಅವರೇ, ಹೇಗಿದ್ದೀರಾ?
ಹಾಯ್, ನಮಸ್ತೆ ಸರ್.
ಹೇಗಿದ್ದೀರಾ ಫಸ್ಟ್ ಹೇಳಿ?
ಚೆನ್ನಾಗಿದ್ದೀನಿ.
ಓಕೆ, ಯಾಕೋ ಫಸ್ಟ್ ಟೈಮ್ ಕ್ಯಾಮ್ರಾ ಫೇಸ್ ಮಾಡಿದಾಗ, ಇಂಟರ್ವ್ಯೂ ಫೇಸ್ ಮಾಡಿದಾಗ ಒಂದು ಭಯ ಅನ್ನೋದು ಇರುತ್ತೆ. ಆ ಭಯ ಕಾಣಿಸ್ತಾ ಇದೆ ನಿಮ್ಮಲ್ಲಿ. ಏನು ಭಯ ಪಟ್ಕೊಳಕ್ ಹೋಗ್ಬೇಡಿ, ನಾರ್ಮಲ್ ಆಗಿ ಮಾತಾಡಿ. ಆ ಭೀಮಾ ಸೊ ಸಿನಿಮಾ ಕೇಳ್ತಿದ್ದೆ ಒಂದು ಪವರ್ಫುಲ್. ಸೊ ಅದರಲ್ಲಿ ವಿಜಯ್ ಸರ್ನ ಮಾತಾಡ್ಸ್ತಾ ಇರ್ಬೇಕಾದ್ರೆ ಅವ್ರು ಹೇಳಿದ್ರು ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಇದೆ, ಅವ್ರನ್ನ ಮಾತಾಡ್ಸಿ ಅಂತ. ಆ ಸ್ಪೆಷಲ್ ಕ್ಯಾರೆಕ್ಟರ್ ಯಾರು ಅಂತ ನೋಡಿದಾಗ ನೀವು ನನ್ನ ಮುಂದೆ ಸದ್ಯಕ್ಕೆ ಕೂತಿದ್ದೀರಾ. ಕ್ಯಾರೆಕ್ಟರ್ನ ರಿವೀಲ್ ಮಾಡ್ತೀರಾ ಇಲ್ಲ ಹೆಂಗೆ ಅಂತ?
ಇಲ್ಲ, ಕ್ಯಾರೆಕ್ಟ್ರು ರಿವೀಲ್ ಮಾಡಬೇಕು ಅಂತಿದ್ರೆ ಅದು ಈ ಭೀಮಾದ್ ಯಾವಾಗ ಪ್ರಮೋಷನ್ ಶುರು ಆಯಿತು ಆಗಲೇ ಅಣ್ಣನೇ ರಿವೀಲ್ ಮಾಡಿರೋರು.
ಸಿನಿಮಾದಲ್ಲಿ
ಸೊ ಅದು ಯಾವುದು ರಿವೀಲ್ ಮಾಡಬಾರ್ದು ಅನ್ನೋದಕ್ಕೋಸ್ಕರನೇ ಇಲ್ಲಿವರೆಗೂ ರಿವೀಲ್ ಮಾಡ್ದಿರ ಗೌಪ್ಯವಾಗಿ ಇಟ್ಟಿದ್ದೀವಿ. And first thing, camera first time face ಮಾಡಿಲ್ಲ. ಸುಮಾರು ಟೆನ್ ಟು ಟ್ವೆಲ್ ಇಯರ್ಸಿಂದ ಆಫ್ the screen work ಮಾಡ್ಕೊಂಡೇ ಬಂದಿರೋದು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ. ಸೊ ಕ್ಯಾಮ್ರಾ ತುಂಬ ಹತ್ರದಲ್ಲೇ ಅದ್ರ ಜೊತೆಯಲ್ಲೇ ಬೆಳೆದಿದ್ದೀನಿ. ಇಲ್ಲಿ ಏನು ಅಂದರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆ್ಯಸ್ ಎ associate ಆಗಿ ಭೀಮಾಗೆ ನಾನು ಜಾಯ್ನ್ ಆಗಿದ್ದು ವಿಜಯ್ ಸರ್ ಹತ್ರ. ಎಲ್ಲ ಡೈರೆಕ್ಟರ್ಗಳ ಹತ್ರ ವರ್ಕ್ ಮಾಡ್ದಂಗೆ ಸೊ ಇಲ್ಲೂ ಕೂಡ ಡೈರೆಕ್ಷನ್ ಕ್ರೂ ಮೆಂಬರ್ ಆಗಿ ನಾನು ಇಲ್ಲಿ ವರ್ಕ್ ಸ್ಟಾರ್ಟ್ ಮಾಡಿದೆ. ಸೊ ಬಿಹೈಂಡ್ the screen ಅಂದರೆ ಕ್ಯಾಮ್ರಾ ಹತ್ರನೇ ವರ್ಕ್ ಮಾಡ್ತಾ ಇದ್ದೆವು ನಾನು, ಕ್ಯಾಮ್ರಾ ಬ್ಯಾಕ್ ಸೈಡಲ್ಲಿ. ಇನ್ನು ಮುಂದೆ ಬಂದಲ್ಲಿ ವರ್ಕ್ ಮಾಡಿ ಆ್ಯಕ್ಟ್ ಮಾಡೋದಕ್ಕೆ ವಿಷಯ ನಡೆದಿದ್ದೆ ಒಂದು ದೊಡ್ಡ ವಿಚಿತ್ರ ಅದು. ಅಂದರೆ ಒಂದು ಯಾರೋ ಬೇರೆ ಯಾರೋ ಒಂದು ಸ್ಪೆಷಲ್ ಒಂದು ನಾರ್ತ್ ಇಂಡಿಯನ್ ಕ್ಯಾರೆಕ್ಟರ್ ಒಬ್ಬರು ಇದನ್ನು ಮಾಡಬೇಕಾಗಿತ್ತು. ಅಂದರೆ ತುಂಬ ಅದನ್ನು ರಿಸರ್ಚ್ ಮಾಡಿ ಅಣ್ಣ ಹುಡುಕಿದ್ರು. ಆ ಥರ ಆ್ಯಕ್ಚುಲಿ ರಿಯಲಾಗಿ ಒಬ್ಬ ಅಂತ ಒಂದು ಕ್ಯಾರೆಕ್ಟರ್ನ ಹುಡುಕಿದ್ರು. ಸೊ ಹುಡುಕಿ ಅವನ್ನ ರಿಯಲಾಗಿ ಆ್ಯಕ್ಚುಲಿ ಸಿನಿಮಾದಲ್ಲಿ ತುಂಬ ಜನ ರಿಯಲ್ ಆರ್ಟಿಸ್ಟ್ಗಳೇ ಇರೋದು, ಎಲ್ಲ ಹೊಸ ಹೊಸ ಹುಡುಗರುಗಳೇ. ಸೊ ನಾವೆಲ್ಲ ಅದನ್ನೆಲ್ಲ ಟೀಮ್ ವೈಸ್ ಎಲ್ಲ ವರ್ಕ್ ಮಾಡ್ತಾನೆ ಬಂದಿದ್ವಿ ಫ್ರಮ್ ಡೇ ಒನ್ನಿಂದ ಭೀಮಾಗೆ. ಆಡಿಷನ್ಸ್ ಅಂದರೆ ಎಲ್ಲರೂ ಇಲ್ಲಿವರೆಗೂ ಆಫೀಸ್ ಬಂದು ಫೋಟೋಗಳು ಕೊಟ್ಟು ಈ ಥರ ಆಡಿಷನ್ಸ್ ಮಾಡೋದನ್ನ ನೋಡಿದ್ದೀವಿ. ಅಣ್ಣ ಬಂದು ಮಾಸ್ಕ್ ಹಾಕ್ಕೊಂಡು ರಿಯಲ್ ಕ್ಯಾರೆಕ್ಟರ್ಸ್ನ ರಿಯಲ್ ಲೊಕೇಶನ್ಸ್ಗಳಲ್ಲಿ ರಿಯಲಾಗಿ ಹಂಟ್ ಮಾಡಿ ಪ್ರತಿಯೊಬ್ಬರನ್ನ ಒಂದು ಮನುಷ್ಯನ ಒಂದು ಕಡೆ ನೋಡಿದ್ರು ಅಂದರೆ ಪುನಃ ನೆಕ್ಸ್ಟ್ ಅವ್ನು ಅದೇ ಜಾಗಕ್ಕೆ ಬರ್ತಾನೆ ಅಂತೇಳಿ ನೆಕ್ಸ್ಟ್ ಡೇ ಹೋಗಿ ಅವನಿಗೆ ಗೊತ್ತಿದ್ರೆ ಡೀಟೇಲ್ಸ್ನ ಕಲೆಕ್ಟ್ ಮಾಡಿ ಅವನ್ನ ಆಡಿಷನ್ಸ್ ಥರ ಅವ್ರಿಗೆ ಅವರೇನೆ ನೋಡಿ ಇವ್ನ ಕೈಲಿ ಪಾತ್ರ ಮಾಡಿಸ್ಬೋದು ಅಂತೇಳಿ ಅವ್ನು ಕಂಫರ್ಟಬಲ್ ಝೋನ್ಗೆ ಬಿಟ್ಟು ಪರ್ಫಾರ್ಮ್ ಮಾಡಿಸ್ತಾಯಿದ್ರು. ಈ ಥರನೇ ಒಂದು ಕ್ಯಾರೆಕ್ಟರ್ನ ರೌಂಡ್ ಅಪ್ ಮಾಡಿದ್ರು ವಿಜಯಣ್ಣ. ಫೈನ್ ಡೇ ಅದೊಂದು ಶೂಟ್ ಶುರು ಆಯಿತು, ಡಬಲ್ ರೋಡ್ ಮಶಾಣ. ಸೊ ಈವ್ನಿಂಗ್ ಶೂಟ್ ಅದು ಆ್ಯಕ್ಚುಲಿ ನೈಟ್ ಶೂಟ್. ಸುಮಾರು ಒಂದು ಆರು ಆರೂವರೆ ಶೂಟಿಂಗ್ ಶುರು ಆಯಿತು. ಸೊ ಟಿಫನ್ ಬ್ರೇಕ್ ಏನಿರಲಿಲ್ಲ. ಸೊ ಅಲ್ಲಿ ಶುರು ಆಗಿದ್ದು ಟಿಫನ್ ಬ್ರೇಕ್, ಆಮೇಲೆ ಒಂದು ಶಾರ್ಟ್ ತೆಗೆದ್ಮೇಲೆ ತೆಗಿಯೋಣ ಅಂತ.
ಏನಿಗೋ ಗೊತ್ತಿಲ್ಲ, ಆ್ಯಕ್ಚುಲಿ ಅವರು ಲಾಸ್ಟ್ ಮಿನಿಟ್ವರೆಗೂ ಟ್ಯೂನ್ ಅಪ್ ಮಾಡ್ತಾನೆ ಇರ್ತಾರೆ. ಆ ಕ್ಯಾರೆಕ್ಟರ್ ವಿಷಯಕ್ಕೆ ಸೊ ಸ್ಪೆಷಲ್ಲಾಗಿ ರೌಂಡ್ ಅಪ್ ಮಾಡಿ ಅವನ್ನ ಪಾಯಿಂಟ್ ಔಟ್ ಮಾಡಿ ಫಿಕ್ಸ್ ಮಾಡಿದ್ರು ಆ ಕ್ಯಾರೆಕ್ಟರ್ನ. ನಾವೆಲ್ಲರೂ ಕೂಡ ಶೂಟ್ ಆ್ಯಸ್ it is ಹೋದ್ವಿ. ಶೂಟಿಂಗ್ ಶುರು ಆಯಿತು. ಸಿಕ್ಸ್ ತರ್ಟಿಗೆ ಶೂಟು ಶುರು ಆಯಿತು. ಶುರು ಆದಮೇಲೆ ಟಿಫನ್ ಬ್ರೇಕ್ ಇಲ್ದಿರ ಶೂಟ್ ಶುರು ಮಾಡಿದ್ರು ಅವತ್ತು. ಆ್ಯಕ್ಚುಲಿ ಟೆನ್ ತರ್ಟಿವರೆಗೂ ನೈಟ್ ಲಂಚ್ ಬರೋದಕ್ವರೆಗೂ ಕೂಡ, ಡಿನ್ನರ್ ಬರೋವರೆಗೂ ಕೂಡ ಆ ಕ್ಯಾರೆಕ್ಟ್ರಿಂದ ಅಣ್ಣಗೆ ಸ್ಯಾಟಿಸ್ಫೈಡ್ ಆಗಲಿಲ್ಲ. ಅವ್ರು ಏನು ಅಂದ್ಕೊಂಡ್ರು ಅದಾಗಲಿಲ್ಲ. ಪಕ್ಕದಲ್ಲಿ ಪ್ಯಾಡ್ ಹಿಡ್ಕೊಂಡು ನಾನು ಡೈಲಾಗ್ ಹೇಳ್ಕೊಡ್ತಾ ಇದ್ದೆ, ಪ್ರಾಂಪ್ಟ್ ಮಾಡ್ತಾ ಇದ್ದೆ, ಅವೆಲ್ಲ ಮಾಡ್ತಾ ಇದ್ದೆ. ಗ್ಯಾಪಲ್ಲಿ ಚಿಕ್ಕದ ಒಂದು ಡಿಸ್ಕಷನ್ ಆಯಿತು, ಇಷ್ಟೊತ್ತಾಯ್ತಲ್ಲ ಬ್ರೇಕ್ ಕೊಟ್ಟಿಲ್ಲ ಅಂತ. ಸೊ ಎಲ್ಲ ಥರ ಟ್ರೈ ಮಾಡಿದ್ರು, ನಾನು ಮಾಡಿಸ್ತಾನೆ ಇದ್ದೀನಿ, ಅಣ್ಣನೂ ಮಾಡಿಸ್ತಾನೆ ಇದ್ದಾರೆ, ಎಲ್ಲ ಥರ ಪ್ರಯತ್ನಗಳು ಆಗೋಯ್ತಿತ್ತು. ಆದಮೇಲೆ ನಮ್ಮ ಕ್ಯಾಮ್ರಾಮ್ಯಾನ್ ಸರ್ ಶಿವಸೇನಾ ಅಂತ ಅವ್ರ ಹತ್ರ ಹೋಗಿ ವಿಜಯ್ ಸರ್ ಏನೋ ಮಾತಾಡ್ತಿದ್ರು. ಪಕ್ಕದಲ್ಲಿ ಪುನಿ ಸರ್, ಪುನಿ ಅವರು ಇದ್ದಾರೆ, ಎಲ್ಲರೂ ಇದ್ದರು. ಆ್ಯಕ್ಚುಲಿ ಅಣ್ಣ ಟೀಮಲ್ಲಿ ಪುನಿ ಅವರು, ಅಲ್ಲು ಅಣ್ಣ, ವೇಲು, ಅಭಿ ಎಲ್ಲರೂ ಒಂದು ಟೀಮ್ ಆ್ಯಕ್ಚುಲಿ. ಸೊ ಅವರೇ ನಮ್ಮ ಮೇಯ್ನಾಗಿ ಆರ್ಟಿಸ್ಟ್ ಆಗಿ ಅಲ್ಲಿ ಲೀಡ್ ಮಾಡ್ತಿದ್ದಂಥವ್ರು. ಇವರೆಲ್ಲರೂ ಸೇರಿ ಒಂದು ಡಿಸ್ಕಷನ್ ಮಾಡಿದ್ರು. ಅಲ್ಲಿ ಏನು ಡಿಸ್ಕಷನ್ ಮಾಡಿದ್ರು ಗೊತ್ತಿಲ್ಲ. ಕರೆದ್ರು ಅಣ್ಣ, ಇರೋ ಬಾಯಿಲೆ ಅಂದರು. ಬಂದೆ, ಪ್ಯಾಡ್ ಕೊಡಿಲಿ ಅಂದರು. ಪ್ಯಾಡ್ ಇಸ್ಕೊಂಡ್ರು. ಆ ಡ್ರೆಸ್ ಹಾಕು ಅಂದರು. ಏನು ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಮಧ್ಯದಲ್ಲಿ ಬೆಂಕಿ ಉರಿತಾ ಇದೆ, ಸ್ಮಶಾನ ಸುತ್ತ ಎಲ್ಲ ನಿಂತಿದ್ದಾರೆ, ಒಂದು ಇನ್ನೂರು ಇನ್ನೂರೈವತ್ತು ಜನ ನಿಂತಿದ್ದಾರೆ ಎಲ್ಲರೂ.
ಏನ್ ಟೈಮ್ ಆಗಿತ್ತು?
ನೈಟ್ ಹನ್ನೊಂದು ಗಂಟೆ.
ಓಕೆ.
ಸೊ ಏನು ಯೋಚನೆ ಮಾಡೋಕ್ಕೂ ಚಾನ್ಸಸ್ಸೇ ಇಲ್ಲ. ಕ್ಯಾಮ್ರಾ ಕಟ್ ಅಂದ ತಕ್ಷಣ ಹೋಗಿ ಆರ್ಟಿಸ್ಟ್ ಮೇಲೆ ಕೂಗಾಡೋದು, ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಹೇಳೋದು, ಜೂನಿಯರ್ ಆರ್ಟಿಸ್ಟ್ ಬ್ಯಾಕ್ಗ್ರೌಂಡ್ ಆರ್ಟಿಸ್ಟಿಂದ ಹಿಡಿದು ಮೈನ್ ಸ್ಟ್ರೀಮ್ ಆರ್ಟಿಸ್ಟ್ವರೆಗೂ ಅವ್ರನ್ನ ಡೈರೆಕ್ಟ್ರಿಗೆ ಹೆಂಗೆ ಬೇಕು ಹಂಗೆ ಪರ್ಫಾರ್ಮ್ ಮಾಡಿಸೋದ್ರಲ್ಲೇ ಕಾಲ ಕಳೀತಾ ಬಂದಿದ್ದಿದ್ದು. ಸಡನ್ಲಿ ಏನು ಮಾಡಿದ್ರು, ಕರೆದು ನೀನು ಮಾಡು ಅಂದಾಗ ಏನೋ ಒಂದು ನಿಮಿಷ ಗೊತ್ತಾಗಲಿಲ್ಲ. ಆಮೇಲೆ ವಿಜಯಣ್ಣ ಯಾರೋ ಒಂದು ಗೊತ್ತು, ಆನ್ ಸ್ಕ್ರೀನ್ ಏನು ಆಫ್ ಸ್ಕ್ರೀನ್ ಏನು ಅಂತ ಮಾಸ್ ಯಾವ ಥರ ಪಾತ್ರ ಅಂತಲೂ ಗೊತ್ತಿಲ್ರಿಗೂ. ಸಡನ್ಲಿ ಆ ಥರ ಮಾಡು ಅಂತ ಹೇಳಿದಾಗ ನಂಗೆ ಒಂದೂ ಗೊತ್ತಾಗಲಿಲ್ಲ. ಅಣ್ಣ ನಂಗೆ ಒಂದೇ ಒಂದು ಸಲ ಹಿಂಗೆ ಮಾಡಿ ತೋರಿಸು, ನನಗೆ ಓಕೆನಾ ಗೊತ್ತಿಲ್ಲ, ನಾನು ಮಾಡ್ತೀನಿ, ಏನು ಅನಿಸುತ್ತೆ ನೋಡಿ ಅಂಥೇಳಿ ಅವತ್ತು ಮಾಡಿದೆ. ಅದು ಅದು ಮಾಡಿದ್ಮೇಲೆ ಎಲ್ಲ ಕಡೆಯಿಂದ ಕ್ಲ್ಯಾಪ್ಸು, ಬ್ಲೆಸ್ ಮಾಡಿದ್ರು ತಲೆ ಮೇಲೆ ಕೈ ಇಟ್ಟು. ಒಬ್ಬರು ನಟ ಆಗಿ, ನ್ಯಾಚುರಲ್ ಸ್ಟಾರ್ ಆಗಿ, ಆ್ಯಕ್ಚುಲಿ ನ್ಯಾಚುರಲ್ ಸ್ಟಾರ್ ಎಲ್ಲ ಸಾಲದು ವಿಜಯಣ್ಣನಿಗೆ, ಇರೋ ಬರೋ ಸ್ಟಾರ್ಡಮಲಿಟಿ ಎಲ್ಲನೂ ನೋಡ್ಬಿಟ್ಟಿದ್ದಾರೆ ಅವರು. ಸೊ ನಿರ್ದೇಶಕ ಆಗಿ ನಟ ಆಗಿರೋಂಥವ್ರು ನೀನು ಮಾಡ್ತೀಯ ಮಾಡು ಅಂತೇಳಿ ಅವರೊಂದು ವಿಷಯನ ಗುರ್ತಿಡಿದ್ರು. ನಾನೇನು ನೂರಿಪ್ಪತ್ತು ಜನದಲ್ಲಿ ನಾನು ನೂರ ಇಪ್ಪತ್ತನೇ ಇರ್ಬೋದು, ನೂರ ಹತ್ತೊಂಬತ್ತು ಜನಕ್ಕೆ ಇದೇ ಥರನೇ ಅವರೆಲ್ಲರೂ ಬ್ಲೆಸ್ ಮಾಡಿ ಪಾಯಿಂಟ್ ಔಟ್ ಮಾಡಿ ನೀನು ಮಾಡ್ತೀಯ ಮಾಡು ಮಾಡ್ತೀಯ ಮಾಡು ಅಂತ ಬೆನ್ ತಟ್ಟಿದ್ದಾರೆ. ಅವಾಗ ಅವ್ರ ಜೊತೆಲೇ ನಿಂತ್ಕೊಳ್ತಾ ಇದ್ವಿ, ಅವ್ರ ಬೆನ್ ಪಕ್ಕದಲ್ಲೇ ಇರ್ತಿದ್ವಿ. ಬಟ್ ನನಗಿದು ನಡೆಯುತ್ತೆ ಅಂತ ನನಗೂ ಗೊತ್ತಿರಲಿಲ್ಲ. ಮಾಡಿಸಿದ್ರು. ಮಾಡಿಸಿದ ಮೇಲೆ ಅಲ್ಲಿಂದ ಒಂದು ಹನ್ನೆರಡು ದಿನ ತುಂಬ ಲೆಂತ್ ಕ್ಯಾರೆಕ್ಟರ್ ಆ್ಯಕ್ಚುಲಿ ಅದು. ಪ್ರತಿಯೊಂದು ನಿಮಿಷದಲ್ಲೂ ಮುದ್ದಾಗಿ ಅದನ್ನು ಆ ಕ್ಯಾರೆಕ್ಟರ್ನ ಹೆಂಗೆ ಪೋರ್ಟ್ರೇಟ್ ಮಾಡಬೇಕು ಆನ್ ಸ್ಕ್ರೀನು ಮಾಡ್ತಾನೆ ಬಂದರು. ಸೊ ಅದೊಂದು ವಿಚಿತ್ರ. ಇಷ್ಟು ವರ್ಷ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಿ ಒಂದಷ್ಟು ಡೈರೆಕ್ಟರ್ಸ್ ಥರ ವರ್ಕ್ ಮಾಡಿದ್ರು ಕೂಡ ವಿಜಯಣ್ಣನಿಗೆ ನಾನು ಒಬ್ಬ ಪರ್ಫಾರ್ಮರಾಗಿ ಕಾಣಿಸ್ದೆ, ಆಮೇಲೆ ಮಾಡಿದೆ. ಅದು ನಾವು ಪರ್ಫಾರ್ಮರಾಗಿ ಅವ್ರು ಕಾಣಿಸಲ್ಲ ಆ್ಯಕ್ಚುಲಿ. ಅವ್ರಿಗೊಂದು ಸ್ಟ್ರಕ್ಚರ್ ಸಿಕ್ಬಿಟ್ರೆ ಸಾಕು, ಪರ್ಫಾರ್ಮರ್ ಮಾಡ್ಬಿಡ್ತಾರೆ. ನಿಮ್ಮಲ್ಲೂ ಅಷ್ಟೇ, ನಿಮ್ಮ ಫಿಸಿಕಾ ಓಕೆ, ಈ ಫಿಸಿಕ್ ಇದೇ ಪರ್ಫಾರ್ಮೆನ್ಸ್ ಮಾಡಿಸ್ಬೇಕು ಅಂತ ನಿಮ್ಮನ್ನು ಸೇರಿ ಒಂದು ಕ್ಯಾರೆಕ್ಟರ್ ಬಂದ್ಬಿಡ್ತಾರೆ ನಿಮಗೆ ಇವ್ರಿಗೆ. ಅದೇನೋ ಅವ್ರಿಗೆ ಅದೊಂದು ಸ್ಪೆಷಲ್ ಥಾಟ್ ಅದು.
ಸೊ ಇವಾಗ ಅವರ ಒಂದು ಡೈರೆಕ್ಷನ್ ಸಿನಿಮಾ ಅಂತ ಬಂದಾಗ ಹಿಂದೆ ಸಲಗದಲ್ಲೂ ಕೂಡ ನಾವು ನೋಡಿದೀವಿ, ಬರೀ ಹೊಸಬ್ರಿಗೆ ಜಾಸ್ತಿ ಅವಕಾಶ ಕೊಟ್ಟಿರೋದು ಅವರು. ಸೊ ನೀವು ಹೇಳಿದ್ರಿ ಒಂದಷ್ಟು ಜನಕ್ಕೆ ಅವರು ಆಶೀರ್ವಾದ ಮಾಡಿದ್ದಾರೆ ಅಂತ. ಇಷ್ಟು ವರ್ಷಗಳ ಕಾಲ ಅಸೋಸಿಯೇಟ್ ಆಗಿದ್ರಿ, ಅವ್ರ ಕಣ್ಣಿಗೆ ಬೀಳ್ತೀರಾ, ಅಚಾನಕ್ಕಾಗಿ ಸ್ಮಶಾನದಲ್ಲಿ ನಟ ಆಗಿದ್ದೀರಾ. ಸೊ ನಿಮಗೂ ಒಂದು ಆಶೀರ್ವಾದ ಮಾಡಿದ್ರು ಅಂತ ಹೇಳಿದ್ರಿ. ಇಲ್ಲಿಂದ ಜರ್ನಿ ಹೆಂಗ್ ಹೋಗುತ್ತೆ ನಿಮ್ದು ಅಂತ ಅನ್ಸುತ್ತೆ?
ಸರ್, ಜರ್ನಿ ಏನಿಲ್ಲ ಸರ್, ಆಲ್ರೆಡಿ ಅಣ್ಣನೇ ಹೇಳ್ಬಿಟ್ಟಿದ್ದಾರೆ ಸಿನಿಮಾ ಮಾಡ್ತಾನೆ ನನಗೆ ನೆಕ್ಸ್ಟ್ ಡೈರೆಕ್ಷನ್ ಮಾಡ್ತಾನೆ ಅಂತ.
ಹೌದಾ? ಓಕೆ.
ಸೊ ಅದು ಮೀಡಿಯಾ ಮುಂದೆನೇ ಹೇಳಿದ್ದಾರೆ. ಸೊ ನಾನು ಆ ಒಂದು ಇದರಲ್ಲೇ ಆ್ಯಕ್ಚುಲಿ ಬೇರೆ ಥರ ಟ್ರಾವೆಲಲ್ಲಿ ಇದ್ದಿದ್ದು ನಾನು. ಏನಂದರೆ ಸರ್, ಬೇರೆ ಕಡೆ ಎಲ್ಲ ಸಿನಿಮಾ ಬಂದು ಹಲವಾರು ರೀತಿಯಲ್ಲಿ ತೆಗಿತಾರೆ. ಕೆಲವು ಕಡೆ ಬಂದು ಪಕ್ಕ ಪ್ರೀ ಪ್ಲ್ಯಾನ್ಡ್ ಡಿಸೈನ್ ಆಗಿರುತ್ತೆ ಸರ್. ಇದೇ ಫ್ರೇಮು, ಇದೇ ಸೆಟ್ಟು, ಇದೇ ಲೊಕೇಶನ್ನು, ಇದೇ ಕಾಸ್ಟ್ಯೂಮು, ಇವರೇ ಆರ್ಟಿಸ್ಟು, ಅವ್ರಿಗೊಂದು ರಿಹರ್ಸಲ್ಲು, ಆನ್ ಸ್ಪಾಟ್ಗೆ ಹೋಗ್ತೀವಿ. ಸೊ ನಾವು ಏನು ಅಂದ್ಕೊಂಡಿದ್ವು, ಏನು ಪ್ರಾಕ್ಟೀಸ್ ಮಾಡಿದ್ವು, ಮಾಕ್ ಶೂಟ್ವರೆಗೂ ಏನೆಲ್ಲ ಮಾಡ್ಕೊಂಡಿದ್ವೋ ಅದನ್ನು ಡೈರೆಕ್ಟಾಗಿ ಹೋಗಿ ಶೂಟ್ ಮಾಡ್ತೀವಿ. ಸೊ ಎಕ್ಸಿಕ್ಯೂಷನ್ಸ್ ಎಲ್ಲ ಆಗೋಗಿರುತ್ತೆ, ರಿಹರ್ಸಲ್ಸ್ ಆಗೋಗಿರುತ್ತೆ, ಎಲ್ಲ ಪ್ರೀ ಪ್ಲ್ಯಾನ್ಡ್ ಆಗೋಗಿರುತ್ತೆ. ನಿಮ್ಗೆ ಗೊತ್ತು, ದೊಡ್ಡ ಸಿನಿಮಾದಲ್ಲಿ ಪರ್ಟಿಕ್ಯುಲರ್ ಆಗಿ ಈಸಿಯಾಗಿ ಯಾರು ಕ್ಯಾಮ್ರಾ ತೊಗೊಂಡೋಗಿ ಇಡಲ್ಲ, ಮಾಡಲ್ಲ, ತೆಗಿಯಲ್ಲ. ಬಟ್ ಇಲ್ಲಿ ಆ ಸಿನಿಮಾದ ಏನಿದೆಯಲ್ಲ, ಒಂದು ಪ್ರೀ ಪ್ಲ್ಯಾನ್ ಅನ್ನೋ ಗ್ರಾಮರ್ ಇದೆಯಲ್ಲ, ಅದನ್ನು ವಿಜಯ್ ಸರ್ ಸಲಗದಲ್ಲಿ ಹೊಡೆದಾಕಿದ್ರು. ಡೇ ಒನ್ನು ದುನಿಯಾ ಮಾಡಿದಾಗಲೇ ಇವ್ರ ಟೀಮೆಲ್ಲ ಸೇರಿ ಹೊಡೆದಾಕ್ಬಿಟ್ಟಿದ್ರು. ಅಲ್ಲಿ ವಿಜಯ್ ಸರ್ ದುನಿಯಾದಲ್ಲಿ ಬರೀ ಡೈರೆಕ್ಟ್ ಹೀರೋ ಮಾತ್ರ ಅಲ್ಲ, ಪ್ರೊಡ್ಯೂಸರ್ ಆಗಿ, ಸೆಟ್ ಬಾಯ್ ಆಗಿ, ಸತ್ಯ ಹೆಗಡೆ ಅವ್ರ ಜೊತೆಲಿ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಆಗಿ, ಸೂರಿ ಸರ್ ಜೊತೆಲಿ ಡೈರೆಕ್ಟರ್ ಆಗಿ, one of the direction department crew ಆಗಿ ಅವತ್ತು ಅದೆಲ್ಲ ಡಿಸೈನ್ ಮಾಡ್ಕೊಂಡೇ ಬಂದವರು. ಅವ್ರ ಒಳಗಡೆ ರಾ ಅನ್ನೋದು, ಆ ಕಲ್ಟ್ ಅನ್ನೋದು, ಆ ಲೋಕಲ್ ಅನ್ನೋದು ಹಂಗೆ ಉಳಿದ್ಬಿಟ್ಟಿದೆ. ಅವ್ರೊಂಥರ ಪಕ್ಕಾ ಪ್ರಾಕ್ಟಿಕಲ್ ಲೈಬ್ರರಿ ಅವರು. ಪ್ರಾಕ್ಟಿಕಲ್ ಲೈಬ್ರರಿ ಅಂದರೆ ನಿಮಗೆ ನಾಲ್ಕು ಗೋಡೆ ಮಧ್ಯೆ ಸಿಗಲ್ಲ, ತ್ರೀ ಸಿಕ್ಸ್ಟಿ ಡಿಗ್ರಿ ನಮ್ಮ ರಿಯಲ್ ಲೈಫಲ್ಲಿ ಸಿಗುತ್ತೆ. ಸೊ ಎನಿ ಟೈಮ್ ಕಾಡು ಕಾಡು ಬಿಟ್ಟರೆ ಬ್ಯಾಂಗ್ಳೂರು ಸಿಟಿ ಒಳಗಡೆ ಗಲ್ಲಿ ಗಲ್ಲಿ ಮೂಲೆ ಮೂಲೆಯಲ್ಲಿ ಪ್ರಾಕ್ಟಿಕಲಾಗಿ ಅಡ್ಡಾಡ್ತಾ ಇರ್ತಾರೆ ಅವರು. ಸೊ ಅದಕ್ಕೋಸ್ಕರ ಅವ್ರ ಸಿನಿಮಾನ ಹೆಂಗೆ ಡಿಸೈನ್ ಮಾಡ್ಕೊತಾರೆ ಅಂದರೆ, ರೆಗ್ಯುಲರ್ ಆಗಿ ಡೈರೆಕ್ಟರ್ಸು Direction department, production team, executions ಇವರೆಲ್ಲರೂ ಯಾವ ಥರ ಒಂದು ಸಿನಿಮಾನ ಪ್ರೀ ಪ್ರಿಪ್ರೇಷನ್ಸು, ಪ್ಲ್ಯಾನಿಂಗ್ಸ್ ಇವೆಲ್ಲ ಮಾಡ್ತಾರೋ, ಇದು ಯಾವ ಪ್ಲ್ಯಾನಿಂಗು ನೀವು ಅವ್ರ ಜೊತೆಲಿ ನಿಂತ್ಕೊಂಡು ನೋಡೋಕ್ಕಾಗೋದು ಇಲ್ಲ, ಇದು ಮಾಡೋಕ್ಕೂ ಆಗಲ್ಲ. ನನಗೆ ಆ್ಯಸ್ ಎ ಅಸೋಸಿಯೇಟ್ ಆಗಿ ಒಂದಷ್ಟು ಜನ ಹತ್ರ ಡೈರೆಕ್ಟ್ ಹತ್ರ ವರ್ಕ್ ಮಾಡಿದಾಗ ನಾವೆಲ್ಲ ಪಕ್ಕ ರೆಡಿ ಆಗಿರ್ತಿದ್ವಿ. ಓಕೆ, ನಾಳೆ ಶೂಟ್ ಇದೆ, ನೆಕ್ಸ್ಟ್ ವೀಕ್ ಒಂದು ಸ್ಕೆಡ್ಯೂಲ್ ಬರ್ತಿದೆ, ನಾವೆಲ್ಲ ಇದಕ್ಕೆ ತಯಾರಿ ಮಾಡ್ಕೋಬೇಕು, ಎಲ್ಲ ರೆಡಿ ಮಾಡ್ಕೋಬೇಕು ಅಂತ. ವಿಜಯ್ ಸರ್ ಹತ್ರ ಅವೆಲ್ಲ ಇರೋದಿಲ್ಲ. ಬಂದು ನಾಳೆ ಶೂಟ್ಗೆ ಹೋಗ್ತೀವಿ ಅಂದರೆ ಸೊ ಅದಕ್ಕೆ ಮುಂಚೆನೇ ಏನು ತೆಗಿತೀವಿ ಅಂತ ಅವ್ರ ಮಂಡಳಿಲಿರುತ್ತೆ ಪ್ರತಿಯೊಂದೂ ಪ್ರತಿಯೊಂದೂ. ಇವಾಗ ದಿಢೀರಂತ ಯಾವನಿಗೂ ಒಬ್ಬನ ಕ್ಯಾರೆಕ್ಟರ್ ಫಿಕ್ಸ್ ಆಗುತ್ತೆ, ರಿಯಲ್ ಕ್ಯಾರೆಕ್ಟರ್ ಆಗಿರುತ್ತೆ. ದಿಢೀರಂತ ಆ ಲೊಕೇಶನ್ಗೆ ಹೋಗ್ಬೇಕಾಗಿರುತ್ತೆ. ಯಾವುದು ಅಷ್ಟೇ ಪ್ಲ್ಯಾಂಡ್ ಆಗಿರೋದಿಲ್ಲ ಇಲ್ಲಿ, ಬಟ್ ಪಕ್ಕಾ ಪ್ಲ್ಯಾಂಡ್ ವಿಜಯಣ್ಣನ ತಲೆಯಲ್ಲಿರುತ್ತೆ. ನಾನು ಇದನ್ನೇ ಮಾಡ್ತಿದ್ದೀನಿ, ಇಷ್ಟೇ ಮಾಡ್ತಿದ್ದೀನಿ ಅಂತ ಆ ಟೈಮಲ್ಲಿ ಹೇಳೋರು. ಹೇಳೋದಾಗ ಆ್ಯಸ್ ಎ ಶ್ಯಾಡೋ ಆಗಿ ನಾವು ಜೊತೆಲಿ ಟ್ರಾವೆಲ್ ಮಾಡ್ತಿದ್ವಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಕ್ರೂಗೆ. ಅದನ್ನ ಬಿಟ್ಟರೆ ಇಲ್ಲೆಲ್ಲ ಒಂಥರ ಹೊಸದು ಸರ್. ತುಂಬಾ ಲೈವ್ ಕ್ಯಾಪ್ಚರಿಂಗ್ ಜಾಸ್ತಿ ಮಾಡಿದ್ರು, ಲೈವ್ ಆರ್ಟಿಸ್ಟ್ಗಳನ್ನ ನೋಡಿದ್ರು. ಎಲ್ಲರಿಗೂ ಅಷ್ಟೇ ಹೋಗೋರು, ಕನ್ವೆ ಮಾಡೋರು, ಈ ಜಾಗದಲ್ಲಿ ನಾನು ಶೂಟ್ ಮಾಡ್ತೀನಿ ಅನ್ನೋರು. ಅಂದರೆ ಅಲ್ಲಿ ಸಾಮಾನ್ಯವಾಗಿ ಮೀಡಿಯಾಲ್ಲಿ ಹೋಗೋಕ್ಕೆ ಆಗಲ್ಲ ಸರ್, ಸಿನಿಮಾ ಕ್ಯಾಮ್ರಾ ಅಂತೂ ಚಾನ್ಸಸ್ಸೇ ಇಲ್ಲ. ಸೊ ಪ್ರತಿಯೊಬ್ಬರೂ ಈ ಬ್ಯಾಂಗ್ಳೂರ್ ಒಳಗಡೆ, ಲೋಕಲ್ ಸಿಟಿ ಒಳಗಡೆಗೆ, ಈ ಅಂಡರ್ವರ್ಲ್ಡ್ ಬ್ಯಾಕ್ಡ್ರಾಪ್ಸ್ ಇರೋ ಕಡೆ ಎಲ್ಲ ಕಡೆಗೂ ಅಷ್ಟೇ ವಿಜಯಣ್ಣ ಅಷ್ಟೊಂದು ಪ್ರೀತಿ ಸಂಪಾದನೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಫ್ಯಾನ್ಸ್ ಅನ್ನೋ ರೀತಿಯಲ್ಲ, ಅದನ್ನು ಬಿಟ್ಟು ಆಫ್ the screen ಅವ್ರ ಮನೆ ಮುಂದೆ ಹೋದರೆ ಗೊತ್ತಾಗೋದು ನಿಮ್ಗೆ ಎಷ್ಟು ಜನ ಬರ್ತಾರೆ, ಏನು ಎತ್ತ ಅಂತ ಹೇಳ್ಬಿಟ್ಟು. ಅವ್ರದೊಂದು ಹೆಲ್ಪಿಂಗ್ ನೇಚರ್ ಆಗ್ಬೋದು, ಅವ್ರು ಮಾತಾಡ್ಸೋ ರೀತಿ ಆಗ್ಬೋದು, ಅವರೊಬ್ಬರ ಜೊತೆ ಬೆರೆಯೋದಾಗ್ಬಾರ್ದು. ಯಾರು ಕೂರಲ್ಲ ಅಲ್ಲಿ ಕೂತ್ಕೊಂಡ್ಬಿಡ್ತಾರೆ, ಯಾರು ತಿನ್ನಲ್ಲ ಅಲ್ಲೋಗಿ ತಿಂತಾರೆ. ಒಬ್ರು ಎದುರುಗಡೆ ಇರೋನು ತಿಂತಾ ಇದ್ರು ಕೂಡ ಅದೇ ತಟ್ಟೆಲಿ ಶೇರ್ ಮಾಡ್ಕೊಂಡು ತಿಂದ್ಬಿಡ್ತಾರೆ. ಈ ಥರ ಅವ್ರು ಸಂಪಾದನೆ ಮಾಡಿರೋ ಪ್ರೀತಿ ಇದೆಯಲ್ಲ, ಅದೆಲ್ಲ ಪ್ರೀತಿ ಬಂಡವಾಳನೇ ಭೀಮಾ ಅನ್ನೋ ಒಂದು ಸಿನಿಮಾ ಅಂತ ಕಡೆ ಎಲ್ಲ ಹೋಗಿ ತೆಗಿಯಕ್ಕೆ ಸಾಧ್ಯ ಆಗಿದ್ದು. ಕ್ಯಾಮ್ರಾ ಇರ್ತಿತ್ತು, ಒಂದೊಂದು ಡೆಸಿಗ್ನೇಷನ್ ಒಬ್ಬೊಬ್ರು ಇರ್ತಿದ್ರು. ಆದರೆ ಇವರೆಲ್ರಿಗೂ ಕೆಲಸ ಬಂದು ಆನ್ ಟೈಮಲ್ಲಿ ಕೊಡ್ತಿದ್ರು. ಅಲ್ಲಿ ಹೋಗಿ ಸ್ಪಾಟ್ಗೆ ಹೋಗೋಕೆ ಮುಂಚೆ ಹೋಗಿ ಹೋಗಿ ಹೋಗ್ತಿದ್ದಂಗೆನೆ ಆನ್ ಟೈಮಲ್ಲಿ ಕೊಡ್ತಿದ್ರು ಎಲ್ಲರೂ. ಅವಾಗ ಅವ್ರ ಶ್ಯಾಡೋ ಥರ ಎಲ್ಲರೂ ಹೋಗಿ ಆಪ್ರೇಟ್ ಮಾಡ್ತಿದ್ವಿ ಅಷ್ಟೇ. ಬಟ್ ಈಚ್ ಆ್ಯಂಡ್ ಎಚ್ ಸ್ಕ್ರ್ಯಾಚಿಂದ ಸ್ಕೆಲಿಟನಿಂದ ಅಪ್ ಟು ಎಂಡ್ವರೆಗೂ ಟೋಟಲಿ ಡಿಸೈನ್ ಅವ್ರ ಮೈಂಡಲ್ಲೇ ಇರ್ತಿತ್ತು. ಒಂದು ಪ್ರಾಪರ್ಟಿ ಆಗ್ಬೋದು, ಒಂದು ಕಾಸ್ಟ್ಯೂಮ್ ಆಗ್ಬೋದು, ಇಲ್ಲಿ ಯಾವುದೂ ಪರ್ಚೇಸಿಂಗ್ ಇಂಥದ್ದೆಲ್ಲ ಏನು ಇಂಥದ್ದು ಇಲ್ಲ ಸರ್, ಎಲ್ಲ ಲೈವ್. ಅಲ್ಲಿ ಹೋಗ್ತಿದ್ವಿ, ಅಲ್ಲೊಂದು ಫ್ರೇಮಿಂಗ್ ಸೆಟ್ ಮಾಡೋರು, ಅಲ್ಲೊಂದು ಮೂಡ್ ಕ್ರಿಯೇಟ್ ಮಾಡೋರು, ಎಲ್ರಿಗೂ ಅಲ್ಲಿ ಸ್ಟನ್ ಆಗೋದು. ಪ್ರತಿಯೊಬ್ಬರಿಗೂ ಚೇರ್ ಹಾಕಿ ರೌಂಡ್ ಟೇಬಲ್ ಕಾನ್ಫರೆನ್ಸಲ್ಲಿ ಕೂರ್ಸೋರು. ನಮ್ಮ ಟೀಮಿಗೆ ಫಸ್ಟ್ ಮಾತಾಡೋರು, ಹೇಳೋರು. ನಮ್ಮ ಟೀಮಲ್ಲಿ ನಾನು, ಮಹೇಶ್, ಮೌರ್ಯ, ಜೀವನ್, ಡೆನ್ನಿಸ್, ಅದಕ್ಕಿಂತ ಮೇಯ್ನಾಗಿ ವಿಜಯ್ ಸರ್ ಮಗ ಸಾಮ್ರಾಟ್, ಮಲ್ಟಿ ಟ್ಯಾಲೆಂಟೆಡ್ ಸ್ಟಾರ್, ಈಗಲೂ ಕೂಡ ಎಲ್ಲ ಪ್ರಾಕ್ಟೀಸ್ಗೆ ಹೋಗಿದ್ದಾನೆ. ಸೊ ನಾವೆಲ್ಲರೂ ಆ ಕೆಲಸ ಮಾಡೋಕೆ ಇಳಿದ್ಬಿಡ್ತಾ ಇದ್ವಿ. ಸೊ ಈಚ್ ಆ್ಯಂಡ್ ಎವ್ರಿಥಿಂಗ್ ಪ್ರತಿಯೊಂದೂ ನಮಗೊಂದೆಲ್ಲ ಹಿಂಗೆ ಹಿಂಗೆ ಬೇಕು, ಹಿಂಗೆಲ್ಲ ರೆಡಿ ಆಗಿರಿ ಅಂತ ಹೇಳೋರು, ರೆಡಿ ಆಗಿಬಿಡ್ತಿದ್ವಿ. ಈ ಕಡೆ ಕಟ್ ಮಾಡ್ರೆ ಆರ್ಟಿಸ್ಟ್ನೆಲ್ಲ ಕೂರಿಸ್ಕೊಳ್ಳೋರು, ಆರ್ಟಿಸ್ಟ್ನೆಲ್ಲ ರೆಡಿ ಮಾಡೋರು ಒಂದು ಕಡೆಯಿಂದ. ಕಟ್ ಮಾಡ್ರೆ ಕ್ಯಾಮ್ರಾದಲ್ಲಿ ಕ್ಯಾಮ್ರಾಮನ್ಗೆ ಇಷ್ಟಿಷ್ಟು ಬೇಕು ಏನಂತ ಅಂತ ಹೇಳೋರು ಶಿವಸೇನಾ ಸರ್ಗೆ. ವಿಜಯ್ ಸರ್ ಹೆಂಗ್ ಎಲ್ಲೆಲ್ಲಿ ಹೋದ್ರೂ ಕೂಡ ಅವ್ರ ಹಿಂದೆ ನೆಕ್ಸ್ಟ್ ಸ್ಟೆಪ್ ಇಡ್ತಾ ಇದೆ ಶಿವಸೇನಾ ಸರ್.
ಶಿವ ನಂಗೆ ಇಲ್ಲಿ ಬೇಕು ಅಂದರೆ ಟಕ್ ಅಂತೆಲ್ಲ ಓಕೆ ಸರ್ ಡನ್ ಅನ್ನೋರು. ಕಟ್ ಮಾಡ್ರೆ ಫ್ರೇಮ್ಗೆ ಯಾರೆಲ್ಲ ಬೇಕೋ ಅದನ್ನೆಲ್ಲ one by one one by one ಎಲ್ಲರೂ ಎಲ್ಲ ಕೆಲಸನೂ ಮಾಡ್ತಿದ್ವಿ ಇಲ್ಲಿ ಎಲ್ಲರೂ ಸೇರಿಕೊಂಡು. ಸಖತ್ತಾಗಿರ್ತಿತ್ತು. ಆಮೇಲೆ ಹೊಸ ಎಕ್ಸ್ಪಿರಿಮೆಂಟ್ಸ್, ನೀವು ನಂಬೋಕ್ಕೆ ಚಾನ್ಸಸ್ ಇಲ್ಲ. ಪ್ರೈಮ್ ಟೈಮಲ್ಲಿ ಸಿಟಿ ಬ್ಯುಸಿ ಇರೋ ಟೈಮಲ್ಲಿ ನಿಮ್ಮ ಕಣ್ಣು ಮುಂದೆ ಕೂಡ ಹೋಗಿರ್ತೀವಿ, ನಿಮ್ಗೆ ಗೊತ್ತಿರಲ್ಲ. ಕ್ಯಾಮ್ರಾ ಎಲ್ಲಿಟ್ಟಿರ್ತಾ ಇದ್ರು ಗೊತ್ತಾಗ್ತಾ ಇರಲಿಲ್ಲ. ತುಂಬ ವಿಷಯಗಳನ್ನ ಸಿನಿಮಾದೊಂದು ಫಾರ್ಮಾಲಿಟೀಸ್ ಏನಿದೆಯೋ, ಗ್ರಾಮರ್ಸ್ ಏನಿದೆಯೋ ಎಲ್ಲ ಬ್ರೇಕ್ ಮಾಡಿ ಬ್ರೇಕ್ ಮಾಡಿ ವಿಜಯ್ ಸರಿ ಮಾಡಿರೋ ಸಿನಿಮಾ ಇದು. ಆ ಥರನೇ ಎಲ್ಲರೂ ಅಚಾನಕ್ಕಾಗಿ ಎಷ್ಟೋ ವಿಷಯಗಳು ಆ್ಯಡಪ್ ಆದಂಗೆ, ಕ್ಯಾರೆಕ್ಟರ್ಸ್ ಆ್ಯಡ್ ಆದಂಗೆ ನಾನು ಆ್ಯಡ್ ಆಗಿದ್ದೀನಿ.
ಓಕೆ ಓಕೆ ಸೊ ಇವಾಗ ನೀವು ಹೇಳ್ತಾ ಇದ್ರಿ, ವಿಜಯ್ ಸರ್ ಹೇಳಿದ್ರು ನನ್ನ ನೆಕ್ಸ್ಟ್ ಸಿನಿಮಾ ಡೈರೆಕ್ಷನ್ ಮಾಡ್ತಾನೆ ಹುಡುಗ ಅಂತ. ಸೊ ವಿಜಯ್ ಸರ್ಗೆ ಯಾವ ರೀತಿಯಾಗಿ ಸಿನಿಮಾ ಮಾಡಬೇಕು ಅಂತ ಅನ್ಸುತ್ತೆ? ಆಸ್ ಎ ಫ್ಯಾನ್ ಆಗಿ, ಒಬ್ಬ ಟೆಕ್ನಿಷಿಯನ್ ಆಗಿ ಯಾವ ಸಿನಿಮಾ ಇವ್ರಿಗೆ ಇಷ್ಟ ಆಗುತ್ತೆ, ಈ ತರ ಮಾಡಿದ್ರೆ ಅವರ ಒಂದು ಫ್ಯಾನ್ಸ್ಗಳಿಗೆ ಇಷ್ಟ ಆಗುತ್ತೆ ಅಂತ ಅನ್ಸುತ್ತೆ? ಇದೇ ತರ ಕಲ್ಟ್ ಮಾಡಬೇಕು ಅಂತ ಅನ್ಸುತ್ತೆ, ಇಲ್ಲ ಇದು ಬಿಟ್ಟು ಇನ್ನೊಂದೇನೋ ಒಂದು ತೋರಿಸ್ಬೇಕು ಅಂತ ಅನ್ಸುತ್ತೆ?
ಆಸ್ ಎ ಫ್ಯಾನ್ ಆಗಿ ಮಾಡ್ತೀನಿ ಸರ್, ಅದು ಸದ್ಯಕ್ಕೆ ಹೇಳೋಕ್ಕಾಗಲ್ಲ.
ಯಾವ ತರ ಸಿನಿಮಾ ಮಾಡ್ತಾರೆ? ಅಲ್ಲ, ಒಂದು ಇದೇ ತರ ಕಲ್ಟ್ ಆಗಿ ನೋಡಕ್ಕೆ ನೀವು ಇಷ್ಟಪಡ್ತೀರಾ ಅವ್ರನ್ನ?
ಇಲ್ಲ, ಈಗೇನಾಗಿದೆ, ಕಲ್ಟು ಮತ್ತು ಒಂದು ರಾ ಬ್ಯಾಕ್ ಡ್ರಾಪು, ಸ್ಲಮ್ಮು ಇಷ್ಟೇ ವಿಜಯ್ ಸರ್ದು ನೀವು ಕೇಳೋ ಕ್ವಶನಲ್ಲೂ ಇದೆ, ಎಲ್ಲರೂ ಅದನ್ನೇ ಹೇಳ್ತಿರ್ತಾರೆ. ಸಿ ಆ್ಯಕ್ಚುಲಿ ಅದೆಲ್ಲ ವಿಜಯ್ ಸರ್, ನೀವು ಯಾರನ್ನೋ ಒಬ್ಬ ಫಾರಿನರ್ನ ಕರ್ಕೊಂಬಂದು ಮುಂದೆ ಕೂರಿಸ್ಕೊಂಡ್ರೆ ಅದು ಈಕ್ವಲ್ ಆಗಿ ಇಂಗ್ಲೀಷ್ ಮಾತಾಡ್ತಾರೆ, ಓಕೆನಾ? ನಮ್ಮ ಫಿಲಮಲ್ಲಿ ಫಾರಿನ್ ಆ್ಯಕ್ಟರ್ಸಿಂದ ಹಿಡಿದು ಸ್ಲಮ್ ಆ್ಯಕ್ಟರ್ಸ್ವರೆಗೂ, ಅಂದರೆ ನಾನು ಕೂಡ ಸ್ಲಮ್ಮೇ, ಸೊ ಎಲ್ಲರೂ ಸರಿ ಮಾಡಿದ್ದೀವಿ. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಲ್ಯಾಂಗ್ವೇಜಲ್ಲಿ, ಅವ್ರದ್ದೇ ಆದ ಒಂದು ಬಾಡಿ ಲ್ಯಾಂಗ್ವೇಜಲ್ಲಿ, ಅವ್ರದ್ದೇ ಆದ ಒಂದು ಕ್ವಾಲಿಫಿಕೇಷನ್ ಮೆಂಟಾಲಿಟಿಯಲ್ಲಿ ಅಪ್ರೋಚ್ ಮಾಡೋರು. ಸೊ ನಿಮ್ಮ ಕವಿತೆನೂ ಬರೀತಾರೆ ಅವರು, ಡೈಲಾಗ್ಸು ಬರೀತಾರೆ, ಯಾರ ಥರ ಆ್ಯಕ್ಟ್ ಮಾಡೋಕೆ ಹೇಳ್ತಾರೆ ಆ ಥರ ಆ್ಯಕ್ಟ್ ಮಾಡಾಕ್ತಾರೆ. ಇಲ್ಲೆಲ್ಲರೂ ಆ್ಯಕ್ಟ್ ಮಾಡಿದ್ದಾರೆ ಅಂದರೆ ನೂರಿಪ್ಪತ್ತು ಜನ ಹೊಸ ಆ್ಯಕ್ಟ್ರುಗಳು, ಈವನ್ ರಂಗಣ್ಣನೂ ಸೇರಿ ದೊಡ್ಡ ಸೀನಿಯರ್ ಮೋಟರ್ಸ್ ಆರ್ಟಿಸ್ಟ್ಗಳು ಯಾರು ಮಾಡಿದಾರೋ ಅವ್ರು ಮಾಡಿರೋದನ್ನ ಇವಾಗ ನಾವು ಫೂಟೇಜ್ ಇಟ್ಟಿದ್ದೀವಿ. ಬಟ್ ಮೇಕಿಂಗಲ್ಲಿ ತೆಗೆದು ನೋಡಿದ್ರೆ ಪ್ರತಿಯೊಬ್ಬನ ಪಾತ್ರ ಒಬ್ಬನೇ ಮನುಷ್ಯ ಮಾಡಿರೋದಲ್ಲಿ ವಿಜಯ್ ಸರ್ ಎಲ್ಲರ ಪಾತ್ರನೂ ಬೈ ಬೇ ಅಲ್ಲಿ ಮಾಡ್ಬಿಡ್ತಾರೆ. ಸೊ ಅಷ್ಟು ನಾಲೆಜ್ ಇದೆ ಅವ್ರಿಗೆ, ಅಷ್ಟು ವಿಷಯಗಳಿದೆ ಅವ್ರ ಹತ್ರ. ನೀವು ಏನು ಸರ್ ಯಾವ್ದು ಬೇಕಾನ ಕೇಳ್ಬೋದು, ನೀವು ಹೊರಗಡೆ ವಿಷಯ ಕೇಳ್ಬೋದು, ನಮ್ಮ ದೇಶದ ವಿಷಯ ಕೇಳ್ಬೋದು, ಕವಿಗಳ ಬಗ್ಗೆ ಕೇಳ್ಬೋದು, ಋಷಿಗಳ ಬಗ್ಗೆ ಕೇಳ್ಬೋದು, ರೌಡಿಗಳ ಬಗ್ಗೆ ಕೇಳ್ಬೋದು, ಮೋಸ ಮಾಡಿದವ್ರ ಬಗ್ಗೆ ಚೆನ್ನಾಗಿ ಕೇಳ್ಬೋದು, ನಂಬಿಕೆ ದ್ರೋಹ ಮಾಡಿದವ್ರ ಬಗ್ಗೆ ಕೇಳ್ಬೋದು, ದೊಡ್ಡ ದೊಡ್ಡ ಲೆಕ್ಚರ್ ಕೊಡ್ತಾರೆ. ಇದನ್ನೆಲ್ಲ ಬಿಟ್ಟರೆ ಡಿವೈನ್ ಸ್ಪಿರಿಚುವಲ್ ಬಗ್ಗೆ ನನಗೊಂದು ಗುರು ಬೇರೆ ಅವರು, ಓಕೆನಾ? ಆ ಪ್ರಪಂಚ ಗೊತ್ತಿರೋರು ಗೊತ್ತು ಅವ್ರು ಯಾರು ಅಂತ, ಅವ್ರೇನು ಅಂತ. ಸೊ ಅಷ್ಟು ನಾಲೆಜ್ ಇದೆ ಅವ್ರ ಹತ್ರ. ನೀವು ಏನು ಮಾಡಿದ್ರು ಏನು ಕೇಳಿದ್ರು ಬರ್ತಾನೇ ಇರುತ್ತೆ ಅವ್ರ ಹತ್ರ. ಬಟ್ ಅವ್ರು ಕೆಲವು ಸಿನಿಮಾಗಳನ್ನ ಮಾಡ್ತಿದ್ದಾರೆ ಅಂದರೆ ಆ ಒಂದು ಬಿ ಸಿ ಸೆಂಟರ್ ಇದೆಯಲ್ಲ, ಕೆಳಮಟ್ಟದ ಒಂದಷ್ಟು ಫ್ಯಾನ್ಸ್ ನಮ್ಮವರು ಅಂತೆಲ್ಲ ಇದಾರಲ್ಲ, ಈ ಥಿಯೇಟ್ರ್ ಮುಂದೆ ಹಾರ ಹಾಕಿ ವಿಷಲ್ ಹೊಡೆದು ಕಟೌಟ್ ಇಟ್ಟು ಒಂದು ಸೆಲೆಬ್ರೇಷನ್ ಮಾಡಿ ಅಣ್ಣ ಅಂತ ಅಚ್ಚ ಗಿಚ್ಚೆಲ್ಲ ವಹಿಸ್ಕೊಂಡು ಕಿರ್ಚಾಡೋ ಜನ ಇದಾರಲ್ಲ, ಇವರೆಲ್ಲರಿಗೋಸ್ಕರ ಅವ್ರು ಬಿಡ್ದಿರ ಎಂಟರ್ಟೈನ್ಮೆಂಟ್ ಮಾಡ್ತಾ ಬರ್ತಿದ್ದಾರೆ.
ಸೊ ಅದಕ್ಕೆ ಆ ರಾ, ಕಲ್ಟು, ಆ ಲೈವ್ಲಿನೆಸ್ಸು, ಸೊ ಅದನ್ನ ಮತ್ತೆ ಮತ್ತೆ ನನ್ನ ಜನಕ್ಕೆ ನಾನು ಕೊಡಬೇಕು. ಅವ್ರಿಗೊಂದು ರಿಫ್ಲೆಕ್ಷನ್ ಆಗಿರಬೇಕು, ಅವ್ರ ಲೈಫ್ ಸ್ಟೈಲ್ಗೆ ಮತ್ತು ಅವ್ರ ಅವ್ರ ಇದಕ್ಕೆ ರಿಫ್ಲೆಕ್ಷನ್ ಆಗಿರಬೇಕು ಅಂತಲೇ ಡೈಲಾಗ್ಸ್ ಆಗ್ಬೋದು. ನೀವೇನು ಈಗ ಹೋದ್ರೆ ಒಂದು ಏರಿಯಾದಲ್ಲಿ ನೋಡ್ಬೋದು ಏನು ಮಾತಾಡ್ತಾರೆ, ಹಾಗೇ ಇರುತ್ತೆ ಮಾತು. ಡ್ರೆಸ್ಸಿಂಗ್ ಸೆನ್ಸ್ ನೋಡ್ಬೋದು ನೀವು, ಅದು ಕೂಡ ಹಾಗೇ ಇರುತ್ತೆ. ಓಕೆನಾ? ಪ್ರತಿಯೊಂದೂ ಕೂಡ ಅದು ಹೆಂಗಿರುತ್ತೋ ರೆಪ್ಲಿಕಾ ಅದೇನೇ ಇಲ್ಲ ಅವ್ರು ಮಾಡಿರೋದು. ಸೊ ಅದಕ್ಕೋಸ್ಕರ ನಮ್ಗೆ ಆ ಥರ ಅನಿಸ್ತಾರೆ. ಅದನ್ನ ಬಿಟ್ಟರೆ ಅವ್ರು ಬೇರೆನೇ ಸರ್, ಬೇರೆನೇ ಸ್ಟೈಲಿಂದ ಹಿಡಿದು ಪ್ರತಿಯೊಂದೂ. ಇನ್ನೂ ತುಂಬ ಇದೆ ವಿಜಯಣ್ಣ ಹತ್ರ ನೋಡಬೇಕಾಗಿರೋದು, ಮುಂದೆ ಸಿನಿಮಾದಿಂದ ಅವರು ಮಾಡಬೇಕಾಗಿರೋದು. ಅದು ಕಾಲ ಬದಲಾದಂಗೆ, ಒಂದೊಂದು ಜನ್ರೇಷನ್ ಬದಲಾದಂಗೆ ಅವ್ರು ಇನ್ನೂ ಒಂದೊಂದು ಗೆಟಪಲ್ಲೂ ಬದಲಾಗ್ತಾನೆ ಇರ್ತಾರೆ, ಅವ್ರ ಥಾಟ್ಸು ಬದಲಾಗ್ತಾ ಇರುತ್ತೆ, ಅವ್ರು ನೆಕ್ಸ್ಟ್ ಮಾಡೋದು ಬೇರೆ ಥರ ಆಗಿರುತ್ತೆ. ಆದರೆ ನಟ ಕಮ್ ನಿರ್ದೇಶಕ ಅಂತ ತುಂಬ ಜನ ಆಗಿರೋರ್ನು ನೀವು ನೋಡಿದ್ದೀರಾ. ಈಗ ಮೊನ್ನೆ ಮೊನ್ನೆ ಒಂದು ಸಿನಿಮಾಗಳು ಬಂದಿದೆ, ಯಾವುದ್ಯಾವುದೋ ಕೆಲವು ಸಿನಿಮಾಗಳು ಹೇಳೋದು ಬೇಡ, ಅವ್ರನ್ನ ಅವ್ರು ಪೋರ್ಟ್ರೇಟ್ ಮಾಡ್ಕೊಂಡು ಡಿಸೈನ್ ಮಾಡ್ಕೊಳ್ಳೋದ್ರಲ್ಲೇ ಇರ್ತಾರೆ, ಸ್ಕ್ರೀನ್ ಸ್ಪೇಸೇ ಕೊಡೋದಿಲ್ಲ. ಇಲ್ಲಿ ಇಷ್ಟು ಜನಕ್ಕೆ ಸ್ಕ್ರೀನ್ ಸ್ಪೇಸ್ನ ಕೊಟ್ಟು ಸಲಗಾದಲ್ಲಿ ಏನಾಯ್ತು ನೀವು ನೋಡಿದ್ದೀರಿ, ಯಾರ್ಯಾರು ಸ್ಕ್ರೀನ್ ಸ್ಪೇಸ್ ಕೊಟ್ಟರು ಅಂತ. ಅದ್ರಲ್ಲಿ ಮೇಜರ್ ಆಗಿ ಮೆಸೇಜ್ ಕೊಟ್ಟಿದ್ರು. ಇಲ್ಲೂ ಅಷ್ಟೇ ಮೆಸೇಜ್ ಕೊಡ್ತಿದ್ದಾರೆ. ಇಲ್ಲಿ ಯಾವ ಥರ ಅಂದರೆ ಒಂದು ತಂದೆ ಸ್ಥಾನದಲ್ಲಿ ಮೆಸೇಜ್ ಕೊಟ್ಟಿದ್ದಾರೆ. ನಟ ನಿರ್ದೇಶಕ ಅನ್ನೋದನ್ನ ಬಿಟ್ಟರೆ ಒಂದು ಒಳ್ಳೆ ಫಾದರ್ ಆಗಿ ಒಬ್ಬ ಮನೆ ನಿಭಾಯಿಸೋ ಇವತ್ತಿನ ಜನ್ರೇಷನ್ ಮಕ್ಕಳಿಗೆ ತಂದೆ ಆಗಿರುವಂಥ ಕ್ಯಾರೆಕ್ಟ್ರು ಡೈರೆಕ್ಷನ್ ಮಾಡ್ದಂಗಿದೆ ಈ ಸಿನಿಮಾ. ಸೊ ಪ್ರತಿಯೊಬ್ಬ ಮಕ್ಕಳ ಮೇಲೆ, ಸಮಾಜದ ಮೇಲೆ ಜವಾಬ್ದಾರಿ ಇರುವಂಥ ಪಾತ್ರನೇ ಇದನ್ನ ಮಾಡಕ್ ಸಾಧ್ಯ ಅಂತ ಒಂದು ದೊಡ್ಡ ಕೆಲಸ ವಿಜಯಣ್ಣ ಮಾಡಿದ್ದಾರೆ ಈ ಸಿನಿಮಾದಲ್ಲಿ.
ಸೂಪರ್. ಆ್ಯಂಡ್ ಇದೇ ಆಗಸ್ಟ್ ಒಂಬತ್ತನೇ ತಾರೀಕು. ಸೊ ನೀವು ಅಚಾನಕ್ಕಾಗಿ ಆ್ಯಕ್ಟ್ ಮಾಡಿರುವಂಥ ಸಿನಿಮಾ ಆ್ಯಂಡ್ ನಾವೆಲ್ಲರೂ ಕೂಡ ತುಂಬ ಕಾಯ್ತಾ ಇರುವಂಥ ಸಿನಿಮಾ ಭೀಮಾ ರಿಲೀಸ್ಗೆ ರೆಡಿ ಇದೆ. ಆಡಿಯನ್ಸ್ಗೆ ಒಂದು ಇನ್ವಿಟೇಷನ್ ಕೊಡ್ತೀನಿ ನಿಮ್ಮ ಕಡೆಯಿಂದ ಅಂತ.
ಆಗಸ್ಟ್ ನೈನ್ತ್ಗೆ ಭೀಮಾ ಅನ್ನೋ ಸಿನಿಮಾ ನೀವು ಯಾರೆಲ್ಲ ನಂಬಿ ಥಿಯೇಟ್ರಿಗೆ ಬರ್ತೀರೋ ಪ್ರತಿಯೊಬ್ಬರಿಗೂ ಈ ಸಿನಿಮಾ ನಿಮಗೆ ಮೋಸ ಮಾಡಲ್ಲ. ಆ್ಯಂಡ್ ಮೋ ಓವರಾಲ್ ಆಗಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀರಾ, ಸಿಕ್ಕಾಪಟ್ಟೆ ಫನ್ ಇದೆ, ರಿಯಾಲಿಟಿ ಇದೆ. ಮೈನ್ ರಿಲಾ ರಿಯಾಲಿಟಿಗೋಸ್ಕರ ಈ ಸಿನಿಮಾ ನೋಡಲೇಬೇಕು. ಇದು ಸಿನಿಮಾ ಮಾಡಿದ್ವಿ, ಆದರೆ ಸಿನಿಮೆಟಿಕ್ ಆಗಿರಲ್ಲ, ಅದಂತೂ ನಿಜ. ಒಂದು ರಿಯಾಲಿಟಿ ಆಗಿರುತ್ತೆ, ಬಂದು ಸಿನಿಮಾ ನೋಡ್ಬೋದು.